ನಮಸ್ಕಾರ. ಪಕ್ಕ ಡಾಬಾ ಸ್ಟೈಲ್ ಮಸಾಲ ರೈಸ್ ಮಾಡಿ ತೋರಿಸ್ತೇನೆ. ಏನೇನು ಬೇಕು ನೋಡಿರಿ, ಎಲ್ಲ ಸರಿ ಮಾಡಿಟ್ಕೊಂಡೇನಿ. ಇಲ್ಲಿ ಈರುಳ್ಳಿ, ಶೇಂಗಾ, ಬೆಳ್ಳುಳ್ಳಿ, ಆಮೇಲೆ ಹಸಿ ಬಟಾಣಿ ಬರ್ತಾವಲ್ಲ ಈಗ ಒಂದು ಸ್ವಲ್ಪ ತೊಗೊಂಡೇನಿ. ಅನ್ನ ಕುಕ್ಕರ್ ಸಿಟಿ ಹೊಡೆಸಿಟ್ಟೇನಿ, ಈಗ ಆಲ್ರೆಡಿ ಆರಬೇಕದು. ಇಲ್ಲೆಲ್ಲ ತಯಾರಿ ಮಾಡಿಟ್ಕೊಂಡೇನಿ ನೋಡಿರಿ. ಈರುಳ್ಳಿ, ಶೇಂಗಾ ಕಾಳು, ಎರಡೆರಡು ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಲಿಂಬೆಹಣ್ಣು, ಒಂದು ಗಡ್ಡಿ ಬೆಳ್ಳುಳ್ಳಿ ಸಿಪ್ಪಿ ತೆಗೆದು ಜಜ್ಜಿಟ್ಕೊಂಡೇನಿ. ಹಾಕಲೇಬೇಕು ಅದನ್ನ, ಫುಲ್ ಸಣ್ಣ ಜಜ್ಜಬೇಕು ಅದನ್ನ ತರಿ ತರಿಯಾಗಿ. ಕೊತ್ತಂಬರಿ ಮತ್ತು ಹಸಿ ಬಟಾಣಿ ಸೀಸನ್ನೆಲ್ಲ ಒಂದು 4 ಹಾಕೋಣಂತ ಒಂದೆರಡು ಟೇಬಲ್ ಸ್ಪೂನಷ್ಟು ಸುಲಿದಿಟ್ಕೊಂಡೀನಿ. ಈರುಳ್ಳಿ, ಶೇಂಗಾ ಕಾಳು, ಕರಿಬೇವು, ಮೆಣಸಿನಕಾಯಿ, ಲಿಂಬೆಹಣ್ಣು, ಒಂದು ಗಡ್ಡಿ ಬೆಳ್ಳುಳ್ಳಿ ಸಿಪ್ಪಿ ತೆಗೆದು ಜಜ್ಜಿಟ್ಕೊಂಡೀನಿ. ಕೊತ್ತಂಬರಿ, ಹಸಿ ಬಟಾಣಿ ಕಾಳು ಸೀಸನ್ ಎಲ್ಲ ಒಂದು 4 ಹಾಕೊಂಡು.
ಆಯ್ತು ಆಯ್ತು ಆಯ್ತು. ಶೇಂಗಾ ಸುಡಿ ತೋರ್ಸ್ರಿ. ಶೇಂಗಾ ಮಸಾಲೆ ರೈಸ್ ಮಾಡ.
ಶೇಂಗಾ ಕಾಳು ಫ್ರೈ ಮಾಡೋಣ ಎಣ್ಣೆಯೊಳಗೆ. ಏನು ರುಚಿ ಅಂತೀರಿ, ಇದು ಪಕ್ಕ ಡಾಬಾ ಸ್ಟೈಲ್ನಾಗ ಮಾಡಿದಂಥ ಒಂದು ಮಸಾಲ ರೈಸು. ಹಸಿಮೆಣ್ಸಿನ್ಕಾಯಿ ಹಾಕೋಣ ಉದ್ದಕ್ಕೆ ಸೀಳಿದ್ದು, ಒಂದು ಗಡ್ಡೆ ಬೆಳ್ಳುಳ್ಳಿ ಸಿಪ್ಪಿ ತೆಗೆದು ಚಲೋ ಜಜ್ಜಿ ಹಾಕಬೇಕು. ಒಂದು ಕಡ್ಡಿ ಕರಿಬೇವು ಮುರಿದು ಹಾಕಬೇಕು ಕೈಯೊಳಗನ. ಈರುಳ್ಳಿ ಇವೆಲ್ಲ ಹಸಿ ಸ್ಮೆಲ್ ಹೋಗೋವರೆಗೆ ಬಾಡಿಸ್ಕೋಬೇಕು. ನೋಡಿರಿ, ಡಾಬಾದಾಗ ಹೆಂಗೆ ಸಿಗ್ತೈತೆ ಹಂಗೆ ರೆಡಿ ಆಗೈತಿ ಅನ್ನ. ಎಲ್ಲರೂ ಇಷ್ಟಪಟ್ಟು ತಿಂದರು ಮನೆಯೊಳಗೆ, ಅಷ್ಟು ಚೆನ್ನಾಗಾಗಿತ್ತು. ಹಸಿ ಬಟಾಣಿ ಇದನ್ನೇನು ಹಾಕಬೇಕು ಅಂತಿಲ್ಲ, ಆದ್ರೆ ಸೀಸನಲ್ಲ ಅಲ್ಲಲ್ಲಿ ಒಂದೊಂದು ಬಂದರೆ ಟೇಸ್ಟ್ ಆಕೈತಂತ ಹಾಕೀನಿ. ಇದನ್ನೆಲ್ಲ ಚೆಂದಾಗಿ ಹಸಿ ಸ್ಮೆಲ್ ಹೋಗೋವರೆಗೆ ಬಾಡಿಸ್ಕೋಬೇಕು. ಒಂದು ಅರ್ಧ ಸ್ಪೂನ್ ಜೀರಿಗೆ ಹಾಕಬೇಕು. ಇದನ್ನೂ ಕೂಡ ಚೆಂದಾಗಿ ಫ್ರೈ ಮಾಡ್ಕೊಳೋಣ. ಮಕ್ಕಳಂತೂ ಲಂಚ್ ಬಾಕ್ಸಿಗೆ ಕಟ್ಟರೆ ಇಷ್ಟಪಟ್ಟು ತಿಂತಾರೆ ನೋಡ್ರಿ. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ತಟಗೆ ಅರಿಶಿನ ಹಾಕೋನು. ಮಕ್ಕಳಿಗೆ ಏನಾದರೂ ಚೇಂಜಸ್ ಬೇಕಾಕೈತಿ, ಈ ಥರ ಮಾಡಿರಿ, ಸ್ವಲ್ಪ ಬಿಡ್ದಂಗೆ ತಿಂತಾರು. ಸ್ವಲ್ಪ ಕೊತ್ತಂಬರಿ ಹಾಕಿದೆ, ಸ್ವಲ್ಪ ಅರಿಶಿನ ಹಾಕ್ತೀನಿ. ಲಾಸ್ಟಿಗೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕೋಣ. ನೋಡಿರಿ, ಚಿಲ್ಲಿ ಪೌಡ್ರು ಮೀಡಿಯಮ್ ಖಾರ ಮಾಡ್ತಾನೆ ನಾನು ಇಲ್ಲಿ. ಮಕ್ಕಳು ತಿಂತಾರಲ್ಲ, ಭಾಳ ಖಾರ ತಿನ್ನಂಗಿಲ್ಲ, ಅದಕ್ಕೋಸ್ಕರ ಕೊರಿಯಾಂಡ್ರ್ ಪೌಡ್ರು ಅರ್ಧ ಸ್ಪೂನ್, ಸಣ್ಣ ಸ್ಪೂನ್ಲೆ. ಜೀರಾ ಪೌಡ್ರು ಕಾಲು ಸ್ಪೂನ್.
ಆನಂತರ ಚಿಕನ್ ಮಸಾಲ ಇಂಪಾರ್ಟೆಂಟ್ ಹಾಕಲೇಬೇಕು ಮಸಾಲ ರೈಸಿಗೆ. ಟೇಬಲ್ ಸ್ಪೂನ್ಲೆ ಅರ್ಧ ಸ್ಪೂನ್. ಇದನ್ನೆಲ್ಲ ಚೆಂದಾಗಿ ಮಿಕ್ಸ್ ಮಾಡೋಣ. ಚೆನ್ನಾಗಿ ಮಿಕ್ಸ್ ಮಾಡೋಣ. ಇಷ್ಟು ಸಾಕು. ಗ್ಯಾಸ್ ಆಫ್ ಮಾಡಿಬಿಡೋಣ. ಗ್ಯಾಸ್ ಆಫ್ ಮಾಡಿದ ನಂತರ ಲಿಂಬೆ ರಸ ಹಾಕಬೇಕು. 1 ಟೇಬಲ್ ಸ್ಪೂನು ಲಿಂಬೆ ರಸ ಹಾಕೋಣ. ಇದನ್ನೇ ಅರ್ಧ ಲಿಂಬೆಹಣ್ಣು ಹಿಂಡ್ಕೊಂಡು ಇದರ ಬೀಜ ಎಲ್ಲ ತೆಗೆದು ಹಾಕ್ತಾನೆ. ನೆನಪಿರಲಿ, ಗ್ಯಾಸ್ ಆಫ್ ಮಾಡಿಂದ ಹಾಕಬೇಕು. ಲಿಂಬೆಹಣ್ಣು ರಸ ಹಾಕಿಂದ ಕುದಿಸ್ಬಾರ್ದು, ಕಹಿ ಬರ್ತದೆ, ಅದಕ್ಕೋಸ್ಕರ. ಅನ್ನ ಆಲ್ರೆಡಿ ಆರೈತೀಗ. ನೀವು ಉಳಿದ ಅನ್ನದಿಂದನೂ ಮಾಡ್ಕೋಬೋದು, ಬಿಸಿದ ಬೇಕು ಅಂತೇನಿಲ್ಲ. ಇದು ಲಂಚ್ ಬಾಕ್ಸಿಗೆ ಕಟ್ಟೋದ್ರಿಂದ ಬಿಸಿದು ಮಾಡಿ ಕಟ್ಟಬೇಕು ಮಕ್ಕಳಿಗೆ. ಲಿಂಬೆ ರಸ ಹಾಕಿದೆ, ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಈಗ ಆರಿದಂಥ ಅನ್ನ ಹಾಕಿ ಕಲಿಸಿಬಿಟ್ರೆ ಪಕ್ಕ ಡಾಬಾ ಸ್ಟೈಲ್ ಮಸಾಲ ರೈಸ್ ready to eat.